ಎಲ್ಲರಿಗೂ ನಮಸ್ಕಾರ. ನ್ಯಾಯದ ಪರ ಹೋರಾಟ, ಸೌಜನ್ಯ ಪರ ಹೋರಾಟ ಅಂತ ಬಾಯಿ ಬಡಿದುಕೊಳ್ತಿದ್ದವರ ಬಣ್ಣ ಈಗ ಬಟಾ ಬಯಲಾಗಿದೆ. ಸೌಜನ್ಯ ಸಾವಿಗೆ ನ್ಯಾಯ ದೊರಕಬೇಕು ಅಂತ ಹೋರಾಟಕ್ಕಿಳಿದಿದ್ದ ಆ ಮಹಾಮಣಿಗಳ ಕರ್ಮಕಾಂಡದ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಸೌಜನ್ಯ ಪರ ಹೋರಾಟಗಾರ ಎಂದು ಹೇಳಿಕೊಳ್ಳುತ್ತಿರುವ ಮಹೇಶ್ ತಿಮರೋಡಿ ಕೃಪಾ ಪೋಷಿತರ ಸುಳ್ಳು ಆರೋಪಗಳು ಒಂದೊಂದಾಗಿ ಹೊರಬರ್ತಾ ಇದೆ. ಸೌಜನ್ಯಾಳಿಗೆ ನ್ಯಾಯ ಸಿಗಬೇಕು ಎಂದು ಮಾತು ಮಾತಿಗೂ ಹೇಳಿಕೊಂಡು ಜನರನ್ನ ಉದ್ರಿಕ್ತಗೊಳಿಸುತ್ತಿರುವ ಮಹೇಶ್ ತಿಮರೋಡಿ ಮತ್ತು ಗ್ಯಾಂಗ್ನ ಬಣ್ಣ ಬಯಲಾಗುವ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇವೆ. ಒಂದೊಂದಾಗಿ ಉದಾಹರಣೆ ಕೊಡ್ತಾ ಹೋದ್ರೆ ಬಹುದೊಡ್ಡ ಸುಳ್ಳಿನ ಜಾಲವನ್ನೇ ಹೆಣೆದು ತನಿಖೆಯ ದಿಕ್ಕು ತಪ್ಪಿಸುತ್ತಾ ಯಾರನ್ನೋ ಬೊಟ್ಟು ಮಾಡಿ ತೇಜೋವಧೆ ಮಾಡುತ್ತಿರುವುದು ಸ್ಪಷ್ಟವಾಗ್ತಾ ಇದೆ. ಸೌಜನ್ಯ ಪ್ರಕರಣದ A1 ಆರೋಪಿ ನಿಶ್ಚಲ್ ಜೈನ್ ಎಂದು ಹೇಳುತ್ತಿದ್ದ ಮಹೇಶ್ ತಿಮರೋಡಿ ಮತ್ತು ಗ್ಯಾಂಗ್ನವರ ಈ ಆರೋಪಕ್ಕೆ ದಾಖಲೆ ಸಮೇತ ಉತ್ತರವನ್ನ ವೀರೇಂದ್ರ ಹೆಗಡೆಯವರೇ ಕೊಟ್ಟು ತಮ್ಮ ಸಹೋದರನ ಪುತ್ರ ನಿಶ್ಚಲ್ ಜೈನ್ ಆ ಸಂದರ್ಭದಲ್ಲಿ ಭಾರತದಲ್ಲಿ ಇರಲೇ ಇಲ್ಲ ಅನ್ನೋದನ್ನ ಬಹಿರಂಗಪಡಿಸಿದ ಬಳಿಕ ಅವರ ಮೊದಲನೇ ಬಾಣ ಗುರಿ ತಪ್ಪುತ್ತೆ. ಬಳಿಕ ಮತ್ತೊಂದು ಅಸ್ತ್ರ ಪ್ರಯೋಗವನ್ನ ತಿಮರೋಡಿ ಮತ್ತು ಗ್ಯಾಂಗ್ನವರು ಮಾಡಲು ಆರಂಭಿಸ್ತಾರೆ. ಅದೇನೆಂದ್ರೆ ಸೌಜನ್ಯ ಪ್ರಕರಣದಂತೆಯೇ ಇಲ್ಲಿ ಅನೇಕ ಘಟನೆಗಳು ನಡೆದಿವೆ ಅನ್ನುವಂಥದ್ದು. ಆ ಘಟನೆಗಳ ಬಗ್ಗೆ ಹೇಳುವಾಗ ಅನನ್ಯ ಭಟ್ ಸಾವು ಸಹ ಸುದ್ದಿ ಮಾಡುತ್ತೆ. ಆಕೆಯ ತಾಯಿ ಸುಜಾತಾ ಭಟ್ ಹೇಳಿದ ಕತೆ ರಾಜ್ಯದಾದ್ಯಂತ ಸುದ್ದಿ ಮಾಡಿ ಈಗ ತಾರ್ಕಿಕ ಅಂತ್ಯಕ್ಕೆ ಬಂದು ಮುಟ್ಟಿದೆ. ಅಸಲಿಗೆ ಅನನ್ಯ ಭಟ್ ಎನ್ನುವ ಹುಡುಗಿಯೇ ಹುಟ್ಟಿಲ್ಲ, ಸತ್ತಿದ್ದು ಹೇಗೆ ಎಂದು ಜನರು ಕೇಳಲಾರಂಭಿಸುತ್ತಿದ್ದಾರೆ. ಮೂರನೆಯದಾಗಿ, ಯಾವುದೋ ಓರ್ವ ಅನಾಮಿಕ ವ್ಯಕ್ತಿ ಬಂದು ತಲೆ ಬುರುಡೆಯನ್ನ ತಂದು ಬುರುಡೆ ಬಿಡಲು ಶುರು ಮಾಡಿದಾಗ ಇಡೀ ತಿಮರೋಡಿ ಮತ್ತು ಗ್ಯಾಂಗ್ನವರು ರೋಷಾವೇಶದ ಮಾತನಾಡಿ ಜನಸಾಮಾನ್ಯರನ್ನ ರೊಚ್ಚಿಗೆಬ್ಬಿಸಲು ಶುರು ಮಾಡಿದ್ರು. ಆತ ಬಿಟ್ಟಿದ್ದೆಲ್ಲ ಬುರುಡೆ ಅನ್ನೋದು ಯಾವಾಗ ಜನಸಾಮಾನ್ಯರ ಅರಿವಿಗೆ ಬರಲಾರಂಭಿಸ್ತೋ ಆಗ ಈ ತಿಮರೋಡಿ ಗ್ಯಾಂಗ್ನವರು ತನಿಖಾಧಿಕಾರಿಗಳು ಹಾಗೂ ಸರ್ಕಾರವನ್ನೇ ಅವಾಚ್ಯ ಶಬ್ದಗಳಿಂದ ಬೈದು ತಮ್ಮ ಕೀಳು ಮಟ್ಟದ ಮನಸ್ಥಿತಿಯನ್ನ ಪ್ರದರ್ಶಿಸುತ್ತಿದ್ದಾರೆ. ಸೌಜನ್ಯಾಳಿಗೆ ನ್ಯಾಯ ಕೊಡಿಸುವ ನೆಪ ಮಾಡಿ ಧರ್ಮಸ್ಥಳವನ್ನ ಕಾವಂದರಾದ ವೀರೇಂದ್ರ ಹೆಗ್ಗಡೆ ಅವರನ್ನ ಬೈದು ಆ ಹಿಂದೂ ದೇವಾಲಯ ಜೈನರ ಕೈವಶದಲ್ಲಿದೆ, ಅದನ್ನು ಅವರ ಕೈಯಿಂದ ಬಿಡಿಸಬೇಕು ಅನ್ನೋ ಮಾತನಾಡ್ತಿರುವ ಮಹೇಶ್ ಶೆಟ್ಟಿ ತಿಮರೋಡಿ ಸೌಜನ್ಯಗೆ ನ್ಯಾಯ ಸಿಗಬೇಕು ಎನ್ನುವ ಮಾತನಾಡುವಾಗ ಪ್ರತಿ ಸಲವೂ ಧರ್ಮಸ್ಥಳವನ್ನ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆಯವರನ್ನ ಅವರ ಕುಟುಂಬವನ್ನ ಗುರಿ ಮಾಡಿ ಮನಬಂದಂತೆ ಮಾತನಾಡ್ತಿರೋದು, ಅರ್ಥಾತ್ ಬೊಗಳುತ್ತಿರೋದು ಮಂಜುನಾಥ ಸ್ವಾಮಿ ದೇವಾಲಯ, ಅಣ್ಣಪ್ಪ ಸ್ವಾಮಿ ದೇವಾಲಯ ಹಿಂದೂ ದೇವಾಲಯವಲ್ಲ, ಜೈನರ ಸಂಸ್ಥೆ ಎಂದು ಪದೇ ಪದೇ ಹೇಳುತ್ತಿರೋದ್ಯಾಕೆ ಎಂದು ಕೇಳಿದ್ರೆ ಕೊಚ್ಚೆ ಬಾಯಿಯ ತಿಮರೋಡಿ ಮತ್ತು ಗ್ಯಾಂಗ್ನವರು ಮನಬಂದಂತೆ ಮಾತನಾಡ್ತಿರುವುದು ಅವರ ಗುರಿ ಸೌಜನ್ಯಗೆ ನ್ಯಾಯ ಕೊಡಿಸುವುದಲ್ಲ, ಬದಲಿಗೆ ತಮ್ಮ ಇನ್ಯಾವುದೋ ಗುರಿ ಸಾಧನೆಗಾಗಿ ಈ ಪ್ರಕರಣವನ್ನ ನೆಪ ಮಾಡಿಕೊಂಡಿದ್ದಾರೆ ಅನ್ನೋ ಅನುಮಾನ ಮೂಡಲಾರಂಭಿಸುತ್ತಿದೆ. ಅಧಿಕಾರಿಗಳನ್ನ ಕೀಳು ಭಾಷೆಯಲ್ಲಿ ಬೈಯುವ, ಸರ್ಕಾರವನ್ನ ಕೆಟ್ಟ ಮಾತಿನಲ್ಲಿ ನಿಂದಿಸುವುದು, ಧರ್ಮಸ್ಥಳದ ಪರವಾಗಿ ಮಾತನಾಡುವವರನ್ನ ಅತ್ಯಾಚಾರಿಗಳ ಪರವಾಗಿ ಇರುವವರು ಎಂದು ಲೇಬಲ್ ಮಾಡುವುದನ್ನೇ ಕಾಯಕ ಮಾಡಿಕೊಂಡು ಬಂದಿರುವ ಈ ತಿಮರೋಡಿ ಗ್ಯಾಂಗ್ ತಮ್ಮ ಪರವಾಗಿ ಇರುವವರನ್ನ ಸತ್ಯವಂತರು ಎಂದು ಬಿಂಬಿಸುತ್ತಿರುವುದು ಬಹಿರಂಗವಾಗ್ತಿದೆ. ತಮ್ಮ ಬಳಿ ದಾಖಲೆ ಇದೆ, ಆಗ ಬಿಡುಗಡೆ ಮಾಡ್ತೀನಿ, ಈಗ ಬಿಡುಗಡೆ ಮಾಡ್ತೀನಿ ಎಂದು ಹೇಳಿಕೊಂಡು ಬಿಟ್ಟಿ ಪ್ರಚಾರ ಪಡೆಯುತ್ತಿರುವ ಇದೇ ಗ್ಯಾಂಗ್ನ ಇನ್ನೋರ್ವ ವ್ಯಕ್ತಿ ಗಿರೀಶ್ ಮಟ್ಟಣ್ಣನವರ್ ಸಹ ಜನಸಾಮಾನ್ಯರ ದಿಕ್ಕು ತಪ್ಪಿಸುವ ಕಾಯಕದಲ್ಲಿ ಶಾಮೀಲಾಗಿದ್ದು, ಎಐ ವಿಡಿಯೋ ಮೂಲಕ ಭರ್ಜರಿ ಪ್ರಚಾರ ಪಡೆದ ಸಮೀರ್ ಎಂಡಿ ಎನ್ನುವ ವ್ಯಕ್ತಿ, ಸುಜಾತ ಭಟ್ ಎನ್ನುವ ಖತರ್ನಾಕ್ ಕತೆಗಾರ್ತಿ, ಹಿಂಬದಿಯಿಂದ ಬೆಂಬಲ ನೀಡುತ್ತಿರುವ ಒಡನಾಡಿ ಸಂಸ್ಥೆ, ಈ ಪ್ರಕರಣಕ್ಕೆ ಬಿಟ್ಟಿ ಪ್ರಚಾರ ನೀಡುತ್ತಿರುವ ಕೆಲವು ಯೂಟ್ಯೂಬ್ ಚಾನೆಲ್ಗಳು ಹಾಗೂ ಎಡಪಂಥೀಯರ ಗುಂಪು, ಕುಡ್ಲಗಾಂಪ ಎನ್ನುವ ಯೂಟ್ಯೂಬ್ ಚಾನೆಲ್, ಥರ್ಡ್ I ಎನ್ನುವ ತೃತೀಯ ದರ್ಜೆಯ ಚಾನೆಲ್ನ ನಿಜ ಬಣ್ಣ ಬಯಲಾಗುವ ಸಮಯ ಹತ್ತಿರ ಬಂದಿದೆ. ಸೌಜನ್ಯಾಳಿಗೆ ನ್ಯಾಯ ಕೊಡಿಸಬೇಕು ಎಂದು ಹೇಳಿಕೊಂಡು ಓಡಾಡುತ್ತಿರುವ ಈ ವ್ಯಕ್ತಿಗಳು ಆಕೆಯ ಕುಟುಂಬದಿಂದ ಮರು ತನಿಖೆಗೆ ಒಂದೇ ಒಂದು ಕಂಪ್ಲೇಂಟ್ ದಾಖಲಿಸಲಿಲ್ಲ. ತಮ್ಮ ನಿಲುವಿಗೆ ವಿರುದ್ಧವಾಗಿ ಇರೋರನ್ನ ಕೀಳು ಭಾಷೆಯಲ್ಲಿ ಬೈಯೋದನ್ನೇ ಕಾಯಕ ಮಾಡಿಕೊಂಡಿರುವ ಇವರಿಗೆ ತೂ ಎಂದು ಉಗಿಯದೆ ಇನ್ನೇನು ಹೇಳಬಹುದು? ಕಮೆಂಟ್ ಮಾಡಿ.